ಗಂಗಾವತಿ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಮ್ಯಾಥಮೆಟಿಕ್ಸ್ ಡೇ ಆಚರಿಸಲಾಯಿತು ಶಾಲೆಯ ವಿದ್ಯಾರ್ಥಿಗಳು ಮ್ಯಾಥಮೆಟಿಕ್ಸ್ ಡೇ ಕಾರ್ಯಕ್ರಮಕ್ಕೆ ಆಗಮಿಸಿದ ಪಾಲಕರಿಗೆ ಡೆಮೊ ಮುಖಾಂತರ ಸರಳವಾಗಿ ಮ್ಯಾಥ್ಸ್ ಬಗ್ಗೆ ತಿಳಿಸಿದರು

The body parts cubit, and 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 square. square. The length is measured in and The number is The half is measured in the square. The square, is measured in the square. The square is known as the number, the number is, uh, multiplied by the number itself. To find 101 square, you should multiply again with 101 to find the square. So it takes longer time to do that. In easy method, the technique this is the technique. One zero we have to write in common. 1 plus 1 equals 2. 0, 1, we have to write it common. Again, 1001 square basis. 1, 0, 0 common. 1 plus 1 equals 2. Again, 0, zero 1 common. Now matter how we will you use it? Right. Kilo, hecto, deca. ज ए बेसिक यूनिट ऑफ मीटर ग्राम लीटर एंड डाउन विल कम सेंटी विल यूज एवरी डे एग्जाम्पल इन कैपेसिटी वन लीटर इज इकल टू थाउजेंड

Okay. my self alvira from 9th standard of mahaan kids school so today let me explain that how 2 is equals to 1 by this identity so this is identity and this is formula so, a, a, a a a a a, plus, plus minus minus, right? a, a a a a2 a2 how means let's plus into minus minus here a a a a a2 a1 so now let me explain how 2 is equals to 1 so a a and a मन सो वी टूक आउटसाइड ए कॉमन एंड ए माइनस ए नाव डिवनस ए बोध दी शूड ए माइनस एन बोध दी राइट देट ए प्लस ए ए माइनस एज इक्वल्स टू ए ए माइनस ए नाव डिव ए माइनस एन बोध दाइड ए माइनस ए a minus a now we can see that the a minus here both of the side a minus a is cancelled so we can cancel it a minus a if minus a is cancelled now remaining is nothing but a plus a equals to a now a plus a is equals to 2a because here 2a is just to be written as a 2a now a if we cancel these two means nothing but a 1 ಈ ಕುರಿತು ಶಾಲೆಯ ಅಧ್ಯಕ್ಷರಾದ ನೇತ್ರಾರಾಜ್ ಗುರುವಿನ ಮಠರವರು ಮಾತನಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಶಾಲೆಯಲ್ಲಿ ಮ್ಯಾಥಮೆಟಿಕ್ಸ್ ಡೇ ಅನ್ನು ಆಚರಿಸಲಾಗುತ್ತಿದ್ದು ಇದರಿಂದ ವಿದ್ಯಾರ್ಥಿಗಳಿಗೆ ಗಣಿತ ವಿಷಯದ ಬಗ್ಗೆ ಹೆಚ್ಚು ಜ್ಞಾನ ಬರುತ್ತದೆ ಸುಲಭವಾಗಿ ಗಣಿತವನ್ನು ಕಲಿಯಬಹುದೆಂದು ಹೇಳಿದರು ಎಲ್ರಿಗೂ ನಮಸ್ಕಾರ ನಾನು ಇಂದು ಮಹಾನ್ ಕಿಟ್ ಶಾಲೆಯಲ್ಲಿ ಮ್ಯಾಥಮೆಟಿಕ್ಸ್ ಡೇ ಅನ್ನು ಆಚರಿಸಲಾಗ್ತಿದೆ ಇದು ಪ್ರತಿ ವರ್ಷ ನಾವು ಮಾಡ್ತಾ ಇರ್ತೀವಿ ಮನುಷ್ಯನ ಜೀವನದಲ್ಲಿ ಮ್ಯಾಥಮೆಟಿಕ್ಸ್ ತುಂಬ ಪರಿಣಾಮಕಾರಿಯಾಗಿದೆ ಮ್ಯಾಥ್ಸ್ ಇಲ್ಲ ಅಂದರೆ ನಮ್ಮ ಸುತ್ತಮುತ್ತ ಪ್ರತಿಯೊಂದರಲ್ಲೂ ಕೂಡ ಮ್ಯಾಥ್ಸ್ ಇರುತ್ತೆ ಹಾಗಾಗಿ ನಮ್ಮ ಶಾಲೆ ಮಕ್ಕಳು ಪ್ರತಿ ವರ್ಷ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮ್ಯಾಥಮೆಟಿಕ್ಸ್ ಕಾನ್ಸೆಪ್ಟನ್ನು ಜೀರೋ ಇಂದ ಹಿಡಿದು ಏನೆಲ್ಲ ಕಾನ್ಸೆಪ್ಟ್ಗಳು ಬರ್ತಾ ಎಲ್ಲ ಕಾನ್ಸೆಪ್ಟ್ಗಳನ್ನ ಮಾಡೆಲ್ಗಳ ಮುಖಾಂತರ ಇಲ್ಲಿ ಬಂದಿರತಕ್ಕಂಥ ಪಾಲಕರಿಗೆ ಹೇಳ್ತಾರೆ ಎಕ್ಸ್ಪ್ಲೇನ್ ಮಾಡ್ತಾರೆ ಮ್ಯಾಥ್ಸನ್ನು ಎಷ್ಟು ಸುಲಭವಾಗಿ ಇವ್ರು ಕಲಿತಾರೆ ಅಂತ ಹೇಳಿದರೆ ನಮ್ಮಲ್ಲಿ ಕಳೆದ ಸಾಲಿನಲ್ಲಿ ಎರಡು ಸಾವಿರ ಇಪ್ಪತ್ತ ನಾಲ್ಕರಲ್ಲಿ ಟೆಂತಲ್ಲಿ ಎಲ್ಲ ಕೆಲ ಮಕ್ಕಳು ಕೂಡ ಮ್ಯಾಥ್ಸಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ ಇವನ್ ಔಟ್ ಆಫ್ ಔಟ್ ಕೂಡ ನಮ್ಮ ಶಾಲೆಯಲ್ಲಿ ತೊಗೊಂಡಿದ್ದಾರೆ ಕಾರಣ ಏನಂತ ಹೇಳಿದ್ರೆ ಲೈಕ್ ವಿ ಬಿಲ್ಡ್ ಮ್ಯಾಥಮೆಟಿಕ್ಸ್ ಫೌಂಡೇಶನ್ ವೆರಿ ಸ್ಟ್ರಾಂಗ್ಲಿ ಇನ್ ದ ಸ್ಕೂಲ್ ಮ್ಯಾಥ್ಸನ್ನು ಸ್ಟಾರ್ಟಿಂಗ್ ಅಂದರೆ ನರ್ಸರಿಯಿಂದನೇ ನಾವು ಮ್ಯಾಥ್ಸನ್ನು ತುಂಬ ಸ್ಟ್ರಾಂಗಾಗಿ ತೊಗೊಂಡು ಹೋಗ್ತಾ ಇರ್ತೀವಿ ಹಾಗಾಗಿ ಮಕ್ಕಳು ತುಂಬ ಚೆನ್ನಾಗಿ ಮಾಡೆಲ್ಗಳನ್ನು ಮಾಡಿದ್ದಾರೆ ಇನ್ಫ್ಯಾಕ್ಟ್ ಕೆಲವು ವಿಷಯಗಳು ಹೆಂಗಿದೆ ಅಂತ ಹೇಳಿದ್ರೆ ಪಾಲಕರಿಗೂ ಕೂಡ ಒಂಥರ ಕ್ವೆಶನ್ ಅನಿಸ್ತಿರುತ್ತೆ ಈಗ ಅಲ್ಲೊಂದು ಮಗು ಟೂ ಈಕ್ವಲ್ ಟು ಒನ್ ಅದು ಹೆಂಗೆ ಈಕ್ವಲ್ ಆಗ್ತದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ ಎಲ್ರಿಗೂ ಕೂಡ ಕೆಲವು ಕಡೆ ನೋಡಿ ಇರ್ತೀರಿ ನೀವು ಎರಡು ಈಕ್ವಲ್ ಟು ಒನ್ ಇದು ಸಾಧ್ಯನಾ ಇದು ಸಾಧ್ಯ ಮ್ಯಾಥ್ಸಲ್ಲಿ ಮಾತ್ರ ಸಾಧ್ಯ ಸಾಮಾನ್ಯವಾಗಿ ನಾವು ಏನನ್ನು ಮಾಡೋಕ್ಕಾಗುವುದಿಲ್ಲ ಅದನ್ನು ಮ್ಯಾಥ್ಸ್ ಮುಖಾಂತರ ಮಕ್ಕಳೆಲ್ಲ ಮಾಡಿ ತೋರಿಸ್ತಾ ಇದ್ದಾರೆ ಅವರ ವಯಸ್ಸಿಗಿಂತ ಹೆಚ್ಚಲು ಕೂಡ ಹೆಚ್ಚಾಗಿ ಮ್ಯಾಥ್ಸನ್ನು ಇಲ್ಲಿ ಕಲಿತಿದ್ದಾರೆ ಆಮೇಲೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಮ್ಯಾಥ್ಸನ್ನು ಪ್ರಾಕ್ಟಿಕಲ್ಲಾಗಿ ಅನುಭವಿಸ್ತಾರೆ ಯಾವುದೂ ಸುಮ್ಮನೆ ಏನು ಮಾಡೋದಿಲ್ಲ ಅವರೆಲ್ಲ ಪ್ರಾಕ್ಟಿಕಲ್ ಮುಖಾಂತರ ಮ್ಯಾಥ್ಸನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ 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 ಲೈವ್ ಆಗಿ ಕಲಿತಾರೆ ಅದು ತುಂಬ ಸಂತೋಷದ ವಿಷಯ ಎಲ್ಲ ಪಾಲಕರು ಬಂದು ಈ ಮ್ಯಾಥ್ಸ್ ಮಾಡಲ್ಗಳನ್ನು ನೋಡ್ತಾ ಇದ್ದಾರೆ ಮ್ಯಾಥ್ಸ್ ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ತಾ ಮಾಡ್ಕೊಳ್ತಿದ್ದಾರೆ ಹಾಗೆಯೇ ಇಲ್ಲಿ ಕೆಲವು ಮ್ಯಾಥ್ಸ್ ಗೇಮ್ಸ್ಗಳನ್ನು ಕೂಡ ಮಕ್ಕಳು ಮಾಡಿದ್ದಾರೆ ತುಂಬ ಖುಷಿ ಯಾಕಂದರೆ ಪ್ರತಿ ಮಗುಗೂ ಕೂಡ ಮಾತನಾಡೋಕ್ಕೆ ಅವಕಾಶ ಇರುತ್ತೆ ತಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ತೋರಿಸೋ ಅವಕಾಶ ಇರುತ್ತೆ ಇಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡದೇ ಇರ್ಬೋದು ಆದರೆ ಏನೆಂದರೆ ಬೇರೆ ಬೇರೆ ಹಂತದಲ್ಲಿ ಮಕ್ಕಳು ಬೇರೆ ಬೇರೆ ವಿಷಯಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ ಇವತ್ತು ಮ್ಯಾಥ್ಸ್ ಡೇನ ನೀವೆಲ್ಲರೂ ಬಂದು ನೋಡಿದ್ದಕ್ಕೆ ಗಂಗಾವತಿ ಜನತೆಗೆ ನಾನು ತುಂಬಾ ಧನ್ಯವಾದಗಳನ್ನು ಅರ್ಥ ಒಂದೇ ದಿನ ಒಂದೇ ಆಕ್ಚುಲಿ ಮಕ್ಕಳಿಗೆ ಪ್ರತಿದಿನ ಮ್ಯಾಥ್ ಡೇ ಇದೇ ಇರ್ತದೆ ಆದ್ರೆ ಇನ್ನೊಂದು ಈ ಆಚರಣೆಯನ್ನು ಹಮ್ಮಿಕೊಳ್ಳಲು ಮುಖ್ಯ ಉದ್ದೇಶ ಮಕ್ಕಳಲ್ಲಿ ಗಣಿತ ವಿಷಯದ ಬಗ್ಗೆ ಆಸಕ್ತಿ ಪ್ರೀತಿ ಹಾಗೂ ಮಕ್ಕಳಲ್ಲಿ ಗಣಿತ ವಿಷಯದ ಬಗ್ಗೆ ತಾರ್ಕಿಕ ಭಾವನೆಯನ್ನು ಮೂಡಿಸುವುದಾಗಿದೆ ಇಂತಹ ಕಾರ್ಯಕ್ರಮಗಳಲ್ಲಿ ಮಕ್ಕಳು ಪಾಲ್ಗೊಳ್ಳುವುದರಿಂದ ಮಕ್ಕಳಲ್ಲಿ ಕೇವಲ ಗಣಿತ ವಿಷಯವಷ್ಟೇ ಅಲ್ಲ ಮಕ್ಕಳಲ್ಲಿನ ನಾಯಕತ್ವ ಗುಣವನ್ನು ಹೊರಹಾಕಲು ಇದು ಸಹಕರಿಸುತ್ತದೆ ಗಣಿತ ವಿಷಯವು ನಮ್ಮೆಲ್ಲರ ಜೀವನದಲ್ಲಿ ಹಾಸುಮುಕ್ಕಾಗಿದೆ ಈ ವಿಷಯವನ್ನು ಎಲ್ಲರೂ ತಿಳಿದುಕೊಳ್ಳಲೇಬೇಕು ಇಂತಹ ವಿಷಯದ ಬಗ್ಗೆ ಎಲ್ಲ ಪಾಲಕರು ಪ್ರೋತ್ಸಾಹಿಸಿ ಮಕ್ಕಳು ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಬೇಕಾಗಿ ವಿನಂತಿ